ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು 100 gram thickness Mysore crepe silk sarees ತೋರಿಸ್ತಾ ಇದ್ದೀನಿ. ಸಿಂಗಲ್ ಕಲರ್ ಸ್ಯಾರೀಸ್, ಬ್ಯೂಟಿಫುಲ್ ಆಗಿರೋದು, ಚಿಕ್ಕ ಬಾರ್ಡರ್ ಇರೋ ಅಂಥದ್ದು. 9180 ರೂಪಾಯಿ ಆಗುತ್ತೆ, 9180. ಈ ಕಲರ್ ತೋರಿಸ್ತಾ ಇದ್ದೀನಿ ಫಸ್ಟ್, ಪೀಕಾಕ್ ಕಲರ್. ನೋಡೋದಕ್ಕೆ ಆಕ್ಚುಯಲ್ ಆಗಿ ತುಂಬಾ ಚೆನ್ನಾಗಿದೆ ಕಲರ್. ಗ್ರೀನಿಶ್ ಟೋನ್ ಬರುತ್ತೆ, ಬಟ್ ಪ್ರಾಬ್ಲಿ ವಿಡಿಯೋಲಿ ಬ್ಲೂಯಿಶ್ ಟೋನ್ ಕಾಣಿಸುತ್ತೆ, ಬಟ್ ಇದೊಂದು ಸ್ವಲ್ಪ ಗ್ರೀನಿಶ್ ಟೋನ್ ಬರುತ್ತೆ, ಬಟ್ ಸೂಪರ್ ಆಗಿರುತ್ತೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ಒಂದು ಹೇಗಿದೆ ಅಂತ, ಮಿಕ್ಕಿದೆಲ್ಲ ಕಲರ್ಸ್ ಇಟ್ಟು ತೋರಿಸ್ತೀನಿ. 100 ಗ್ರಾಮ್ thickness ಬರುತ್ತೆ, 9180 ರೂಪಾಯಿ, 9180 ಆಗುತ್ತೆ. ಸೊ ಈ ರೀತಿ ಬರುತ್ತೆ, ಎರಡು ಕಡೆಗೂ ಸೇಮ್ ಬಾರ್ಡರ್. ಸೆರಗು ಸಿಂಪಲ್ ಆಗಿರುತ್ತೆ, ಸೆರಗು ಲೈನ್ಸ್ದು.
ಒಂದು ಪೀಚು ಮತ್ತು
ಬ್ಲೌಸ್ ಈ ತರ ಪ್ಲೇನ್ ಇರುತ್ತೆ,
ಅದಲ್ಲ, ಇಲ್ಲಿ ಇದು.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸು. ಸೊ ಇದ್ರಲ್ಲಿ ಏನೇನ್ ಕಲರ್ಸ್ ಇದೆ ಅಂತ ನೋಡೋಣ ಈಗ.
ಹಾಂ, ಅದೇ.
ಪರ್ಪಲ್,
ಪ್ಲೇನ್ ಬೇಕಾ? ಫಸ್ಟ್ ತೆಗ್ದಿದ್ದೆ ನಾನು ಅದೇ.
ಲ್ಯಾವೆಂಡರ್, ಸೇಮ್ ಆದ್ರೂ ಪೇರ್ ಮಾಡಿ ಬ್ಲೌಸು, ಒಂದೇ ಅದೇ ಬ್ಲೌಸ್ ಆದ್ರೂ ಹಾಕಿ ಪೇರ್ ಆದ್ರೂ ಮಾಡಿ, ಎರಡು ಸಖತ್ತಾಗಿ ಕಾಣಿಸುತ್ತೆ ಇದು. So light green,
ಅವ್ರು ಎಡಿಟ್ ಮಾಡಿ. ಇದ್ರಲ್ಲಿ ಐತೆ ಕಲರ್ ನೋಡಿ, ಇದು ಚೆನ್ನಾಗಿದೆ.
bottle green,
ಚೆನ್ನಾಗಿದೆ ನೋಡಿ. ಆನಿಯನ್.
red,
ಇದು ವೈನ್.
orange,
ಬ್ಲೂಗೆ ಗ್ರೀನ್ ಅಂತ
maroon,
ಇದಕ್ಕೆ ಗ್ರೀನ್.
light pista,
ಯಾವುದಕ್ಕೆ?
ಇದು ಮೆಜಂತ ಆದ್ರೂ ಅನ್ಬೋದು, ಲೈಟ್ ವೈನ್ ಆದ್ರೂ,
ಕಾಂಟ್ರಾಸ್ಟ್ ಅಂತ.
ಪಿಂಕ್, ಬಾಟಲ್ ಗ್ರೀನ್ ಇನ್ನೊಂದು ಪೀಸ್ ಇದೆ,
ಹಾಂ,
ಡಾರ್ಕ್ ಪೀಚ್, ಕನಕಾಂಬ್ರ ಕಲರ್ ಅಂತೀವಲ್ಲ ಆ ತರ colour,
blue ಅಂತೀಯ, ಬ್ಲೂ ಅಂತೀಯ ಮೇಡಮ್, ಇದಕ್ಕೆ ಬ್ಲೂ ಅಂತ ಇದೆಯಾ?
onion pink,
ಮಸ್ಟರ್ಡ್ಗೆ ಬ್ಲೂ.
Ananda blue, copper sulphate blue ಅಂತಾನೂ ಹೇಳ್ತಾರೆ. ಸೊ ಇಷ್ಟು ಕಲರ್ಸ್ ಇದೆ. 9180 ರೂಪಾಯಿ, 9180 ಆಗುತ್ತೆ. 100 gram thickness sari. Sari ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.